ನಮಸ್ಕಾರ ಫ್ರೆಂಡ್ಸ್, ನಿಮ್ಮ Just Kannadiga YouTube ಚಾನಲ್ನಲ್ಲಿ ಬರ್ತಾ ಇರುವ ಎಲ್ಲ ವಿಡಿಯೋಗಳು ತುಂಬ ಚೆನ್ನಾಗಿದೆ ಅಂತ ಒಳ್ಳೆ ರೆಸ್ಪಾನ್ಸ್ ಮಾಡ್ತಾ ಇದ್ದೀರಾ, ಕಮೆಂಟ್ ಮಾಡ್ತಾ ಇದ್ದೀರಾ, ಎಲ್ಲ ವಿಡಿಯೋಗಳು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ತಾ ಇದ್ದೀರಾ. ನೀವು ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈಗಾಗಲೇ ನೋಡಿದರೆ ಈ ವಿಡಿಯೋಗಳನ್ನ ಎಲ್ಲರ ಜೊತೆನೂ ಹಂಚ್ಕೊಳ್ಳಿ. ಸ್ನೇಹಿತರೆ, ಕೋಲಾರ ಜಿಲ್ಲೆಯಲ್ಲಿ ಬಹಳ ಪ್ರಸಿದ್ಧವಾಗಿರುವಂತಹ ಒಂದು ಐತಿಹಾಸಿಕ ಸ್ಥಳ ಆವನಿ. ನೋಡಿ, ಕೋಲಾರ ಗಂಗರ ಮೂಲ ನೆಲೆ. ಕ್ರಿಸ್ತಶಕ 350ನೇ ಇಸ್ವಿನಲ್ಲಿ ಜನ್ಮ ಪಡೆದಂತಹ ಗಂಗರ ಒಂದು ಜನ್ಮಭೂಮಿ ಈ ಕೋಲಾರ ಜಿಲ್ಲೆ. ಈ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಒಂದು ಊರು ಆವನಿ ಅಂತ. ಮುಳಬಾಗಿಲಿನಿಂದ ಸುಮಾರು ಒಂದು 12 ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಪ್ರಾಚೀನ ಊರು. ಸುಮಾರು 1000 ವರ್ಷಗಳಿಗೂ ಮಿಗಿಲಾದ ಇತಿಹಾಸವನ್ನು ಹೊಂದಿರುವಂತಹ ಒಂದು ಊರಿದು. ನೋಡಿ, ಇಲ್ಲಿನ ಶಾಸನಗಳಲ್ಲಿ ಆವನಿಯನ್ನ ಆವಣ್ಯ ನಾಡು, ಆವನಿ ನಾಡು, ಆವನಿ ಸ್ಥಳ ಈ ರೀತಿಯಾಗಿ ಕರೀತಾ ಇದ್ರು. ಆವನಿ 30 ಅಂತ ಕೂಡ ಕರೀತಾ ಇದ್ರು. ಒಂದು ಆಡಳಿತ ವಿಭಾಗ ಆಗಿತ್ತು. ಮತ್ತೆ ಆವಂತಿಕ ಪಟ್ಟಣ ಅಂತ ಕೂಡ ಈ ಒಂದು ಊರನ್ನ ಕರೀತಾ ಇದ್ರು. ಈ ಒಂದು ಊರಿಗೆ ರಾಮಾಯಣದ ಒಂದು ಸಂಬಂಧ ಕೂಡ ಇದೆ. ಅಷ್ಟು ಹೆಸರುವಾಸಿಯಾಗಿರುವಂತಹ ಮತ್ತು ಮಹತ್ವ ಪಡೆದಿರುವಂತಹ ಒಂದು ಊರು ಆವನಿ. ನೋಡಿ, ಆವನಿ ಎಷ್ಟು ಫೇಮಸ್ ಅಂದ್ರೆ ನಮಗೆ ಈ ಕೋಲಾರ ಭಾಗದಲ್ಲಿ ಸಿಕ್ಕಿರುವಂತಹ ಹಲವಾರು ಶಾಸನ ಮತ್ತು ವೀರಗಲ್ಲುಗಳಲ್ಲಿ ಆವಣ್ಯದ ಆಚಾರ್ಯರು ಅಂತ ಒಂದು ಉಲ್ಲೇಖ ಬರುತ್ತೆ. ಅಂದ್ರೆ ಶಿಲ್ಪಗಳನ್ನ ಕೆತ್ತನೆ ಮಾಡುವಂಥದ್ದು, ಶಾಸನಗಳನ್ನ ಬರೆಯುವಂಥದ್ದು, ವೀರಗಲ್ಲುಗಳನ್ನ ಕೆತ್ತನೆ ಮಾಡುವಂಥ ಆಚಾರ್ಯಗಳು ವಿಶ್ವಕರ್ಮದವರು ಈ ಊರಿನಲ್ಲಿದ್ದರು. ಅವರ ಹೆಸರುಗಳು ನಮಗೆ ಅನೇಕ ಶಾಸನಗಳಲ್ಲಿ ಸಿಗುತ್ತೆ. ನೋಡಿ, ಈ ಒಂದು ಊರು ನೊಳಂಬರ ಕಾಲದಿಂದ ಕೂಡ ತುಂಬ ಫೇಮಸ್ ಆಗಿರುವಂಥ ಊರು. ನೊಳಂಬ, ಗಂಗಾ, ರಾಷ್ಟ್ರಕೂಟ, ಹೊಯ್ಸಳ, ವಿಜಯನಗರ, ಚೋಳ ಇವರೆಲ್ಲರ ಕಾಲದಲ್ಲೂ ಬಹಳ ಪ್ರಸಿದ್ಧವಾದ ಪಟ್ಟಣ ಆಗಿತ್ತು. ಹಲವಾರು ದೇವಸ್ಥಾನಗಳು ಈ ಊರಲ್ಲಿ ನಿರ್ಮಾಣ ಆಗಿದ್ದಾವೆ. ನೋಡಿ, ನಾನಿವತ್ತು ಬಂದಿರುವಂಥ ಒಂದು ಊರು, ಈ ಊರಿನ ಒಂದು ದೇವಸ್ಥಾನ ರಾಮಲಿಂಗೇಶ್ವರ ದೇವಸ್ಥಾನ ಅಂತ. ಹೆಸರಿಗೆ ರಾಮಲಿಂಗೇಶ್ವರ ಅಷ್ಟೇ, ಅದು ಒಳಭಾಗದಲ್ಲಿ ಹಲವಾರು ದೇವಸ್ಥಾನಗಳಿದ್ದಾವೆ. ಈ ಒಂದು ವಿಡಿಯೋದಲ್ಲಿ ಆ ಎಲ್ಲ ದೇವಸ್ಥಾನಗಳನ್ನು ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಇದು ಆವನಿ ಮಾತ್ರ ಅಲ್ಲ, ಆವನಿಗೆ ಸಮೀಪ ಇರುವಂಥ ವಿರೂಪಾಕ್ಷಪುರ ಅಂತ ಕರಿತೀವಿ, ವಿರೂಪಾಕ್ಷಿ ಅಂತಾನೂ ಕರಿತೀವಿ. ಅಲ್ಲಿ ವಿಜಯನಗರ ಕಾಲದ ಒಂದು ದೇವಸ್ಥಾನ ಇದೆ, ಶಿವನ ದೇವಸ್ಥಾನ ಇದೆ. ಅದು ಬಿಟ್ಟರೆ ಅಲ್ಲಿಂದ ಮುಳುಬಾಗಿಲು ಮುಂದೆ ಅಲ್ಲಿ ಕೂಡ ಹಲವಾರು ಪ್ರಾಚೀನ ದೇವಸ್ಥಾನಗಳಿದ್ದಾವೆ. ಅಲ್ಲಿಂದ ಆ ಕಡೆಗೆ ಕುರುಡುಮಲೆ ಸೋಮೇಶ್ವರ ಮತ್ತು ಗಣಪತಿ ದೇವಸ್ಥಾನ ಫೇಮಸ್ಸು. ಹೀಗೆ ಕೋಲಾರದ ಸುತ್ತಮುತ್ತ ಹಲವಾರು ಪ್ರಾಚೀನ ದೇವಸ್ಥಾನಗಳಿದ್ದಾವೆ, ಶಾಸನಗಳಿದ್ದಾವೆ, ಸ್ಮಾರಕಗಳಿದ್ದಾವೆ, ವೀರಗಲ್ಲುಗಳಿದ್ದಾವೆ. ಸೊ ಅವುಗಳೆಲ್ಲರಲ್ಲೂ ತುಂಬ ಪ್ರಸಿದ್ಧಿಯನ್ನು ಪಡೆದಿರುವಂತಹ ಒಂದು ದೇವಸ್ಥಾನ ಆವನಿಯ ರಾಮಲಿಂಗೇಶ್ವರ ದೇವಸ್ಥಾನ. ಸ್ನೇಹಿತರೆ, ಇಂಥ ಒಂದು ಮಹತ್ವ ಇರುವಂಥ ಒಂದು ಜಾಗವನ್ನು, ಆವನಿಯನ್ನು 10ನೇ ಶತಮಾನದ ಕೊನೆ ಭಾಗದಲ್ಲಿ ತ್ರಿಭುವನ ಕರ್ತಾರರು ಅನ್ನೋ ಒಬ್ಬರು ಆಳ್ವಿಕೆಯನ್ನು ನಾವು ನಡೆಸ್ತಾ ಇರ್ತಾರೆ. ಅವರು ಪ್ರಸಿದ್ಧ ಕಾಳಮುಖ ಯತಿಗಳು ಕೂಡ, ಗುರುಗಳು ಕೂಡ. ಹಾಗೆ ಈ ಪ್ರಾಂತ್ಯವನ್ನು ಆಡಳಿತ ನೋಡ್ಕೊಳ್ತಾ ಇದ್ದ ಒಬ್ಬ ಅಧಿಕಾರಿ ಕೂಡ. ಆತ ನೊಳಂಬರ ಕಾಲದಲ್ಲಿ ಈ ಆವನಿಯನ್ನು ಆಳ್ತಾ ಇರ್ತಾರೆ. ಸೊ ಅಂಥ ಒಂದು ಕಾಲದಲ್ಲಿ ನಿರ್ಮಾಣ ಆಗಿರುವಂತಹ ದೇವಸ್ಥಾನ. ಆ್ಯಕ್ಚುಲಿ ಇದು ನೊಳಂಬ, ಚೋಳ ಅವ್ರ ಕಾಲದಲ್ಲಿ ನಿರ್ಮಾಣ ಆಗಿರುವಂಥ ದೇವಸ್ಥಾನ. ನೊಳಂಬರ ಕಾಲದ ಎರಡು ದೇವಸ್ಥಾನ ಇದೆ, ಮಿಕ್ಕಿದೆಲ್ಲ ಚೋಳ, ಹೊಯ್ಸಳ, ವಿಜಯನಗರ ಕಾಲದಲ್ಲಿ ನಿರ್ಮಾಣ ಆಗಿರುವಂಥದ್ದು. ಒಂದು ದೇವಾಲಯ ಸಮುಚ್ಚಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ದೇವಸ್ಥಾನದ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಈ ದೇವಸ್ಥಾನದ ಪಕ್ಕದಲ್ಲೇ ಒಂದು ಬೆಟ್ಟ ಇದೆ, ಆವನಿ ಬೆಟ್ಟ ಅಂತ ಕರಿತೀವಿ ನಾವು. ಚಾರಣಕ್ಕೂ ಕೂಡ ಹೇಳಿ ಮಾಡಿಸಿದಂಥ ಒಂದು ಸ್ಥಳ ಅದು. ಅದು ರಾಮಾಯಣಕ್ಕೆ ಸಂಬಂಧಪಟ್ಟಿರುವಂಥದ್ದು. ಅದು ವಿಡಿಯೋ ಕೂಡ ನಾನು ಮಾಡ್ತೀನಿ, ಮುಂದಿನ ವಿಡಿಯೋದಲ್ಲಿ ನೀವು ಅದನ್ನು ನೋಡಬಹುದು. ಈಗ ಈ ವಿಡಿಯೋದಲ್ಲಿ ದೇವಸ್ಥಾನ ಯಾವ ಥರ ಇದೆ, ಇಲ್ಲಿನ ಆರ್ಕಿಟೆಕ್ಚರ್ ಯಾವ ಥರ ಇದೆ, ಇಲ್ಲಿನ ಶಿಲ್ಪಗಳು ಯಾವ ಥರ ಇದೆ, ಅದನ್ನು ನೋಡೋಣ ಬನ್ನಿ. ನೋಡಿ, ಇಲ್ಲಿ ಈ ಕಡೆ ರಾಮಲಿಂಗೇಶ್ವರ, ಲಕ್ಷ್ಮಣಲಿಂಗೇಶ್ವರ ದೇವಸ್ಥಾನಗಳಿದ್ದಾವೆ. ಅದನ್ನು ನೋಡೋಕ್ಕಿಂತ ಮೊದಲು ಇಲ್ಲಿ ಕಾಮಾಕ್ಷಿ ದೇವಸ್ಥಾನ ಅಂತ ಒಂದು ಪುಟ್ಟ ಗುಡಿ ಇದೆ. ಆ ಗುಡಿಯ ದರ್ಶನ ಮಾಡಿಕೊಂಡು ಆಮೇಲೆ ಆ ಕಡೆ ಹೋಗೋಣ. ನನ್ನ ಮಗ ಇಲ್ಲಿ ಕೂತಿದ್ದಾನೆ. ಹಾಯ್ ಸಮರ್. ನೋಡಿ, ಇದು ಕಾಮಾಕ್ಷಿ ದೇವಸ್ಥಾನ. ಇದು ಸುಬ್ರಹ್ಮಣ್ಯ ದೇವಸ್ಥಾನ, ಅಲ್ಲಿರುವಂಥದ್ದು ಕಾಮಾಕ್ಷಿ ದೇವಸ್ಥಾನ. ನೋಡಿ, ಸುಬ್ರಹ್ಮಣ್ಯ ದೇವಸ್ಥಾನ ಒಂದು ಪುಟ್ಟ ಗುಡಿ ಇದು. ಇದು ಬಹುಶಃ ವಿಜಯನಗರ ಕಾಲದಲ್ಲಿ ನಿರ್ಮಾಣ ಆಗಿರುವಂಥದ್ದು. ಒಳಭಾಗದಲ್ಲಿ ಸುಬ್ರಹ್ಮಣ್ಯನ ಒಂದು ಮೂರ್ತಿ ಇದೆ. ಸ್ನೇಹಿತರೆ, ನಿಮಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪ ಅಂದರೆ, ನೋಡಿ, ಈ ಆವನಿಯನ್ನು ಆಳ್ತಾ ಇದ್ದಂತಹ ಕಾಳಮುಖ ಯತಿಗಳಾಗಿರುವಂತಹ ತ್ರಿಭುವನ ಕರ್ತಾರರ ಶಿಲ್ಪ ಕೂಡ ಈ ದೇವಸ್ಥಾನದಲ್ಲಿದೆ. ಅದ್ರ ಪಕ್ಕ ಅವ್ರ ಹೆಸರು ಕೂಡ ಬರೆದಿದ್ದಾರೆ. ಆ ತ್ರಿಭುವನ ಕರ್ತಾರರು ಇಲ್ಲಿ ಆಳ್ವಿಕೆಯನ್ನ ಮಾಡಬೇಕಾದ್ರೆ ಇದು ಒಂದು ಸ್ವತಂತ್ರ ಸಂಸ್ಥಾನ ಆಗಿತ್ತು. ಅಂದರೆ ಯಾವುದೇ ರಾಜಮನೆತನಗಳ ಒಂದು ಅತಿಯಾದ ಹಸ್ತಕ್ಷೇಪ ಇಲ್ಲದೆ ಇರುವಂಥ ಒಂದು ಸಂಸ್ಥಾನ ಆಗಿತ್ತು ಈ ಊರು. ಅವರು ಈ ಆಳ್ವಿಕೆಯನ್ನು ನಡೆಸ್ತಾ ಇದ್ರು. ನೋಡಿ, ಈಗ ನೋಡ್ತಿದ್ದೀರಲ್ಲ, ಇದು ನೊಳಂಬರ ಕಾಲದ ಒಂದು ದೇವಸ್ಥಾನ. ನೋಡಿ, ಕೆಳಭಾಗದಲ್ಲೆಲ್ಲ ನಮಗೆ ತಮಿಳಿನ ಅಂದರೆ ಗ್ರಂಥ ತಮಿಳಿನ ಶಾಸನಗಳನ್ನು ನಾವು ನೋಡ್ಬೋದು. ಅದರ ಮೇಲ್ಭಾಗದಲ್ಲಿ ಆನೆಗಳು ಮತ್ತು ಸಿಂಹಗಳು, ಹಲವು ರೀತಿಯ ಪ್ರಾಣಿಗಳ ಒಂದು ಪ್ಯಾನೆಲ್ ಇದೆ. ಅದರ ಮೇಲ್ಭಾಗದಲ್ಲಿ ನಮಗೆ ಇಟ್ಟಿಗೆಯಿಂದ ನಿರ್ಮಾಣ ಆಗಿರುವಂಥ ಒಂದು ರಚನೆ ಇದೆ. ಇದೆಲ್ಲ ಲೇಟರ್ ಪೀರಿಯಡಲ್ಲಿ ಆಡ್ ಮಾಡಿರುವಂಥದ್ದು. ನೋಡಿ, ನೀವು ಈ ದೇವಸ್ಥಾನ ನೋಡಿದ್ರೆ ನಿಮಗೆ ಭೋಗನಂದೀಶ್ವರ ದೇವಸ್ಥಾನ ನೋಡಿದ ನೆನಪು ಬರುತ್ತೆ. ಹೆಚ್ಚು ಕಮ್ಮಿ ಆ ರಚನೆಗಳು ನಮಗೆ ಅದೇ ರೀತಿಯಲ್ಲಿ ಕಾಣಿಸ್ತವೆ. ಯಾಕಂದರೆ ಕೂಡ ಅಲ್ಲಿ ಕೂಡ ನೊಳಂಬ, ಗಂಗಾ, ಚೋಳ, ಹೊಯ್ಸಳ, ವಿಜಯನಗರ ಎಲ್ಲರೂ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಇದು ದೇವಸ್ಥಾನಕ್ಕೂ ಕೂಡ ಅವರೆಲ್ಲರ ಕೊಡುಗೆ ಇದೆ. ನೋಡಿ, ನೀವು ಇಲ್ಲಿ ನೋಡ್ತಾ ಇರುವಂಥದ್ದು ದೇವಸ್ಥಾನ ಶತ್ರುಘ್ನ ಲಿಂಗೇಶ್ವರ ದೇವಸ್ಥಾನ. ನಮಗೆ ಇದೊಂದು ಶಿವನ ದೇವಸ್ಥಾನ. ಇಲ್ಲಿರುವಂಥ ಎಲ್ಲ ಬಹುತೇಕ ದೇವಸ್ಥಾನಗಳು ಶಿವನ ದೇವಸ್ಥಾನಗಳಾಗಿದೆ. ಇದು ಶತ್ರುಘ್ನ ಲಿಂಗೇಶ್ವರ ದೇವಸ್ಥಾನ. ಇದು ಒಳಭಾಗಕ್ಕೆ ಹೋಗೋಣ, ಯಾವ ಥರ ಇದೆ ಅಂತ ನೋಡಿ. ನೀವು ಈ ಡೋರ್ ನೋಡ್ತಾ ಇದ್ದೀರಾ. ಈ ಡೋರ್ ಎಷ್ಟು ಚೆನ್ನಾಗಿದೆ ಅಂದರೆ ಕಪ್ಪು ಕಲ್ಲಿನಲ್ಲಿ ಕಡ್ದಿರುವಂಥದ್ದು. ಎರಡೂ ಕಡೆ ತುಂಬ ಲತಾ ಸುರುಳಿ, ಮತ್ತು ಅದರೊಳಗಡೆ ನೃತ್ಯ ಮಾಡ್ತಾ ಇರುವಂಥವ್ರು, ವಾದ್ಯಗಳನ್ನು ನುಡಿಸ್ತಾ ಇರುವಂಥವ್ರು, ಮತ್ತು ವಜ್ರಾಕೃತಿ, ಎರಡೂ ಕಡೆ ದ್ವಾರಪಾಲಕರು, ಕೆಳಭಾಗದಲ್ಲಿ ಯಕ್ಷರು, ಕುಂಭ, ಇದೆಲ್ಲವನ್ನು ಒಂದು ಡೋರ್ನಲ್ಲಿ ಕೆತ್ತನೆ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಈ ಬಾಗಿಲುವಾಡ ಅಂತ ಹೇಳಿದ್ರೆ ನೊಳಂಬರ ಕಾಲದ ಒಂದು ರಚನೆ ಇದು. ಇದರ ಒಳಭಾಗದಲ್ಲಿ ರಚನೆ ಹೇಗಿದೆ ನೋಡೋಣ. ಸ್ನೇಹಿತರೆ, ಈ ದೇವಸ್ಥಾನದ ಒಳಭಾಗ ಹೇಗಿದೆ ನೋಡೋಣ. ನೋಡಿ, ನಮಗೆ ಟಿಪಿಕಲ್ ನೊಳಂಬ ಶೈಲಿಯ ಕಂಬಗಳಿದು. 1000 ವರ್ಷಗಳಿಗೂ ಹಿಂದಿನ ಕಂಬಗಳು. ಈ ಕಂಬಗಳ ಮೂಲ ನಮಗೆ ಗಂಗಾ ಮತ್ತು ನೊಳಂಬರ ಕಂಬಗಳು ಈ ರೀತಿಯಲ್ಲೇ ಕಂಡು ಬರ್ತವೆ. ಇದರ ಮುಂಭಾಗಕ್ಕೆ ನಮಗೆ ವಿಜಯನಗರ ಕಾಲದಲ್ಲಿ ಸಾಕಷ್ಟು ಎಕ್ಸ್ಟೆನ್ಷನ್ ಆಗಿದೆ. ನೀವು ನೋಡ್ತಾ ಇದ್ರೆ ಈ ಕಂಬಗಳೆಲ್ಲ ನೊಳಂಬರ ಕಾಲದ ಕಂಬಗಳು. ಇದರ ಒಳಭಾಗದಲ್ಲಿ ಶತ್ರುಘ್ನ ಲಿಂಗೇಶ್ವರ ಅಂತ ಒಂದು ಶಿವನ ಲಿಂಗ ಇದೆ. ನೋಡಿ, ಇದು ಶತ್ರುಘ್ನ ಲಿಂಗೇಶ್ವರ. ಇಲ್ಲಿ ಕತ್ಲಿರೋದ್ರಿಂದ ಅಷ್ಟು ಸ್ಪಷ್ಟವಾಗಿ ಕಾಣಿಸ್ತಿಲ್ಲ. ಟಾರ್ಚ್ ಲೈಟಲ್ಲಿ ನೋಡೋಣ. ನೋಡಿ, ಈಗ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇದು ಶತ್ರುಘ್ನ ಲಿಂಗೇಶ್ವರ. ನಾವು ಲಿಂಗದ ಮೇಲೆ ಬ್ರಹ್ಮ ಸೂತ್ರವನ್ನು ಕೂಡ ನೋಡಬಹುದು. ಕಡುಗಪ್ಪು ಕಲ್ಲಿನಲ್ಲಿ ಕೆತ್ತನೆ ಮಾಡಿರುವಂತಹ ಶತ್ರುಘ್ನ ಲಿಂಗೇಶ್ವರ. ನೋಡಿ, ನೊಳಂಬ ಮತ್ತು ಗಂಗರ ಕಾಲದ ಕಂಬಗಳು ತುಂಬ ಸುಂದರವಾಗಿರ್ತವೆ ನೋಡೋದಕ್ಕೆ. ಎಷ್ಟು ಚೆನ್ನಾಗಿರ್ತವೆ ಅಂತ ಹೇಳಿದ್ರೆ ಆ ಕಂಬದ ಮೇಲೆ ಹಲವು ಶಿಲ್ಪಗಳನ್ನು ಕೆತ್ತನೆ ಮಾಡಿರ್ತಾರೆ. ನೋಡಿ, ಈ ಕಂಬದಲ್ಲಿ ನೃತ್ಯ ಮಾಡ್ತಾ ಇರುವಂತಹ ಒಬ್ಬ ಸ್ತ್ರೀಯ ಶಿಲ್ಪವಿದೆ. ಈ ಭಾಗದಲ್ಲಿ ವಾದ್ಯವನ್ನು ನುಡಿಸ್ತಾ ಇರುವಂತಹ ಶಿಲ್ಪ, ಮತ್ತು ಈ ಕಡೆ ನೃತ್ಯವನ್ನು ಮಾಡ್ತಾ ಇರುವಂಥದ್ದು, ಈ ಕಡೆ ಮದ್ದಳೆಯನ್ನು ಮೃದಂಗವನ್ನು ನುಡಿಸ್ತಾ ಇರುವಂಥದ್ದು. ಈ ಭಾಗದಲ್ಲಿ ಕೂಡ ಒಬ್ಬ ಸ್ತ್ರೀ ಡ್ಯಾನ್ಸ್ ಮಾಡ್ತಾ ಇರುವ ಶಿಲ್ಪ ಇದೆ. ಮತ್ತು ಮೇಲ್ಭಾಗದಲ್ಲಿ ನಮಗೆ ಟಿಪಿಕಲ್ ನೊಳಂಬ ಗಂಗಾ ಶೈಲಿಯ ಕಂಬ ಕಾಣಿಸುತ್ತೆ. ನೋಡಿ, ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನ ಅರಳಗುಪ್ಪೆಯಲ್ಲಿ ನೊಳಂಬರ ಕಾಲದ್ದೇ ಆದ ಈ ಒಂದು ದೇವಸ್ಥಾನ ಇದೆ, ಕಲ್ಲೇಶ್ವರ ಅಂತ. ಆ ಕಲ್ಲೇಶ್ವರ ದೇವಸ್ಥಾನದ ರೂಫ್ನಲ್ಲಿ ಅಷ್ಟದಿಕ್ಪಾಲಕರ ಶಿಲ್ಪ ಇದೆ. ಆ ಪ್ಯಾನಲ್ಲು ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ತುಂಬ ಸೂಕ್ಷ್ಮವಾದ ಕೆತ್ತನೆಗಳಿಂದ ಮಾಡಿರುವಂಥದ್ದು. ಈ ದೇವಸ್ಥಾನದಲ್ಲೂ ಕೂಡ ಒಂದು ಪ್ಯಾನಲ್ ಇದೆ, ಅಷ್ಟದಿಕ್ಪಾಲಕರ ಪ್ಯಾನಲ್ಲು. ನೀವು ನೋಡ್ತಾ ಇದ್ದೀರಾ ಮೇಲ್ಭಾಗದಲ್ಲಿ. ನಂದಿಯ ಭೋಗನಂದೀಶ್ವರ ದೇವಸ್ಥಾನದಲ್ಲಿ ಕೂಡ ಇದೇ ರೀತಿಯ ಒಂದು ಪ್ಯಾನಲ್ ಇದೆ ಮೇಲ್ಗಡೆ ಚಾವಣಿಯಲ್ಲಿ. ಸೊ ಇಲ್ಲೂ ಕೂಡ ಅಷ್ಟದಿಕ್ಪಾಲಕರ ಶಿಲ್ಪಗಳನ್ನು ಕೆತ್ತನೆ ಮಾಡಿದ್ದಾರೆ.
ನೋಡಿ, ನೀವು ಈಗ ತಾನೇ ಶತ್ರುಘ್ನ ಲಿಂಗೇಶ್ವರ ದೇವಸ್ಥಾನವನ್ನು ನೋಡಿದ್ರಿ. ಅದ್ರ ಪಕ್ಕದಲ್ಲೇ ಇರುವಂಥದ್ದು ರಾಮಲಿಂಗೇಶ್ವರ ದೇವಸ್ಥಾನ. ಸೊ ಇದು ಇಲ್ಲಿನ ಮುಖ್ಯ ದೇವಾಲಯ. ಈ ದೇವಾಲಯ ಈಗ ತಾನೇ ಬೀಗ ಹಾಕಿದ್ರು, ಬಟ್ ಒಳಭಾಗದಲ್ಲಿ ಈಗಾಗಲೇ ನೋಡಿದೆ ನಾನು. ಮೊದಲಿಗೆ ನಮಗೆ ಒಂದು ನವರಂಗ ಮಂಟಪ ಇದೆ. 4 ಕಂಬಗಳಿಂದ ಕೂಡಿರುವಂಥ ಒಂದು ನವರಂಗ ಮಂಟಪ, ತುಂಬ ಸುಂದರವಾದ ಕೆತ್ತನೆಗಳು ಇದ್ದಾವೆ ಅದರಲ್ಲಿ. ಮತ್ತು ಅದರ ಮುಂಭಾಗದ ಮಧ್ಯದಲ್ಲಿ ಒಂದು 3 ನಂದಿ ವಿಗ್ರಹಗಳನ್ನು ಇಟ್ಟಿದ್ದಾರೆ. ಅದರ ಹಿಂಭಾಗದಲ್ಲಿ ಇಬ್ಬರ ಋಷಿಗಳು ಮತ್ತು ಮಧ್ಯದಲ್ಲಿ ಸೂರ್ಯನ ಒಂದು ಮೂರ್ತಿ ಇದೆ. ಅದಕ್ಕೆ ಅಭಿಮುಖವಾಗಿ ಒಳಭಾಗದಲ್ಲಿ, ಅಂದರೆ ಈಗ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಒಳಗಡೆ ಇರುವಂಥದ್ದು ನೋಡಿ, ಇದು ರಾಮಲಿಂಗೇಶ್ವರ ಇರುವಂತಹ ಗರ್ಭಗುಡಿ ಇದು. ಇದ್ರ ಒಳಭಾಗದಲ್ಲಿ ರಾಮಲಿಂಗೇಶ್ವರ ಅಂದರೆ ಶಿವನ ಒಂದು ಲಿಂಗ ಇದೆ, ಬೃಹದಾಕಾರವಾಗಿರುವಂತಹ ಒಂದು ಲಿಂಗ ಅದು. ಅದ್ರ ಪಕ್ಕದಲ್ಲಿ ಈಗ ನೋಡ್ತಾ ಇದ್ದೀರಲ್ಲ, ಇದು ಲಕ್ಷ್ಮಣ ಲಿಂಗೇಶ್ವರ. ನೋಡಿ, ವಿಶೇಷ ಏನಪ್ಪ ಅಂದರೆ ಈ ದೇವಾಲಯ ಸಮುಚ್ಚಯದಲ್ಲಿ ಅತಿ ದೊಡ್ಡ ಶಿವನ ಲಿಂಗ ಇರುವಂಥದ್ದು ಈ ದೇವಸ್ಥಾನದಲ್ಲಿ. ನೋಡಿ, ಲಕ್ಷ್ಮಣ ಲಿಂಗೇಶ್ವರ. ಈ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ಬೋರ್ಡ್ ಕೂಡ ಹಾಕಿದ್ದಾರೆ. ಲಕ್ಷ್ಮಣಲಿಂಗೇಶ್ವರ ದೇವಾಲಯವು ಕ್ರಿಸ್ತಶಕ 10ನೇ ಶತಮಾನಕ್ಕೆ ಸೇರಿದ್ದು ನೊಳಂಬರ ಕಾಲದ್ದಾಗಿದೆ. ಈ ದೇವಾಲಯವು ಶ್ರೀ ರಾಮಲಿಂಗೇಶ್ವರ ದೇವಾಲಯದ ಸಂಕೀರ್ಣದಲ್ಲಿಯೇ ಬಹಳ ಅಲಂಕೃತವಾದ ದೇವಾಲಯವಾಗಿದೆ. ಸ್ಥಳವಿನ್ಯಾಸದಲ್ಲಿ ಇದು ಗರ್ಭಗೃಹ, ಅಂತರಾಳ ಮತ್ತು ನವರಂಗವನ್ನು ಒಳಗೊಂಡಿದೆ. ನವರಂಗದಲ್ಲಿ 4 ಸ್ತಂಭಗಳಿದ್ದು ಅವುಗಳ ಮೇಲೆ ಉಬ್ಬು ಶಿಲ್ಪಗಳನ್ನು ಕೆತ್ತಲಾಗಿದೆ. ನವರಂಗದ ಒಳಚಾವಣಿಯ ಒಳಮೈಯಲ್ಲಿ ಅಷ್ಟದಿಕ್ಪಾಲಕರನ್ನು ಒಳಗೊಂಡ ಉಮಾಮಹೇಶ್ವರರ ಉಬ್ಬು ಶಿಲ್ಪಗಳಿವೆ. ಇದರ ದಕ್ಷಿಣದ ಮಹಾದ್ವಾರವು ಚೋಳರ ಕಾಲಕ್ಕೆ ಸೇರಿದ್ದಾಗಿದೆ. ಈ ದೇವಾಲಯದ ಅಧಿಷ್ಠಾನವು 5 ಅಲಂಕೃತ ಪಟ್ಟಿಕೆಗಳನ್ನು ಹಾಗೂ ಕೂಡುಗಳನ್ನು ಒಳಗೊಂಡಿದೆ. ಅವುಗಳು ಆನೆ, ಸಿಂಹ, ಯಾಳಿ ಮತ್ತು ಮಕರದ ತಲೆಗಳಿಂದ ಅಲಂಕೃತವಾಗಿವೆ. ಅಲ್ಲದೆ ದೇವಾಲಯದ ಗೋಡೆಗಳ ಮೇಲೆ ಯಕ್ಷರ, ದ್ವಾರಪಾಲಕರ, ಶಿವ, ಭೈರವ, ಭೈರವಿ, ವಿಷ್ಣು, ಗಣೇಶ ಮುಂತಾದ ಉಬ್ಬು ಶಿಲ್ಪಗಳನ್ನು ಒಳಗೊಂಡಿದೆ. ಈ ದೇವಾಲಯದ ಮೇಲಿನ ಶಿಖರವು ವಿಜಯನಗರ ಕಾಲದ್ದಾಗಿದೆ. ಆದರೆ ಮೇಲೆ ಗಾರೆ ರಚನೆ ಮಾತ್ರ ಕಾಣುತ್ತೆ, ಅದ್ರ ಮೇಲೆ ಇರುವಂಥ ಶಿಖರ ಹೋಗಿದೆ. ನೋಡಿ, ಇದು ಲಕ್ಷ್ಮಣೇಶ್ವರ ದೇವಸ್ಥಾನದ ಒಳಭಾಗಕ್ಕೆ ಹೋಗುವಂಥ ದ್ವಾರ ಇದು. ಸೊ ಇದು ಕೂಡ ನಮಗೆ ನೊಳಂಬರ ಕಾಲದ ಅಥವಾ ಚೋಳರ ಕಾಲದ ಮೂಲ ರಚನೆ ನಮಗೆ ಇಲ್ಲಿ ಕಾಣುತ್ತೆ. ತುಂಬ ಸುಂದರವಾಗಿ ಅಲಂಕೃತ ಮಾಡಿರುವಂತಹ ಕಂಬಗಳು ಎಷ್ಟು ಸುಂದರವಾಗಿದೆ ಅಂತ ಹೇಳಿದ್ರೆ, ನೋಡಿ, ಆಗಿನ ಕಾಲದ ಶಿಲ್ಪಿಗಳು ಅವರ ಇಮ್ಯಾಜಿನೇಷನ್ ಪ್ರಕಾರ ವಾದ್ಯಗಳನ್ನು ನುಡಿಸ್ತಾ ಇರುವಂಥದ್ದು, ನೃತ್ಯವನ್ನು ಮಾಡ್ತಾ ಇರುವಂಥದ್ದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಇಂಥ ಒಂದು ದೇವಸ್ಥಾನ ನಮ್ಮ ಕರ್ನಾಟಕದಲ್ಲಿದೆ ಅನ್ನೋದೇ ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ಸಂಗತಿ. ಎದುರುಗಡೆ ಬೋರ್ಡ್ನಲ್ಲಿ ಈಗ ನೋಡಿದ್ರಿ ನೀವು, ಇದರ ಮೇಲ್ಭಾಗದಲ್ಲಿ ಅಷ್ಟದಿಕ್ಪಾಲಕರ ಪ್ಯಾನಲ್ ಇದೆ ಅಂತ. ನೋಡಿ, ಇದೇ ಆ ಪ್ಯಾನೆಲ್ಲು. ಮಧ್ಯದಲ್ಲಿ ಉಮಾಮಹೇಶ್ವರರು ಕೂತಿರ್ತಾರೆ. ಅವರ ಸುತ್ತ 8 ದಿಕ್ಪಾಲಕರು ಇದ್ದಾರೆ. ನೀವು ನೋಡ್ತಾ ಇದ್ದೀರಾ, ಒಟ್ಟು 8 ದಿಕ್ಪಾಲಕರು, ಮಧ್ಯದಲ್ಲಿ ಉಮಾಮಹೇಶ್ವರ.
ಇದು ಚಾವಣಿಯಲ್ಲಿರುವಂಥದ್ದು. ಇದು ರಂಗಮಂಟಪ. ರಂಗಮಂಟಪದ ಮಧ್ಯೆ ನಮಗೆ ನಂದಿ ಕಾಣುತ್ತೆ. ಪುಟ್ಟದಾಗಿರುವಂಥ ಒಂದು ನಂದಿಯನ್ನು ಇಟ್ಟಿದ್ದಾರೆ. ಆದರೆ ಇದು ಒಳಭಾಗದಲ್ಲಿರುವಂಥ ಶಿವನ ಲಿಂಗ ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿದ್ರೆ ಈಗ ನಾವು ನೋಡೋಣ. ನೋಡಿ, ಇದು ಟಿಪಿಕಲ್ ನೊಳಂಬ ಶೈಲಿಯ ಕಂಬಗಳು. ಸೊ ಇಲ್ಲಿ ನಮಗೆ ಬಹು ಸುಂದರವಾಗಿರುವಂತಹ ಒಂದು ಸೂರ್ಯನ ವಿಗ್ರಹ ಇದೆ. ಇಷ್ಟು ಸುಂದರವಾಗಿರುವಂತಹ ಸೂರ್ಯನ ವಿಗ್ರಹಗಳು ಬಹಳ ಅಪರೂಪ ನಮಗೆ ಕರ್ನಾಟಕದಲ್ಲಿ ಕಾಣಸಿಗುವಂಥದ್ದು. ಇದರ ಎಡಭಾಗಕ್ಕೆ ನಮಗೆ ಸಪ್ತಮಾತೃಕೆಯರ ಶಿಲ್ಪಗಳನ್ನು ಕೂಡ ನಾವು ನೋಡಬಹುದು. ಸುಮಾರು 2 ಅಡಿ ಎತ್ತರ ಇರುವಂತಹ ಸಪ್ತಮಾತೃಕೆಯರ ಶಿಲ್ಪಗಳಿವು. ಇದರ ಪಕ್ಕದಲ್ಲೇ ಇರುವಂಥದ್ದು ಲಕ್ಷ್ಮಣೇಶ್ವರ ಗರ್ಭಗುಡಿಯ ಲಿಂಗ. ನೋಡಿ, ಎಷ್ಟು ಬೃಹದಾಕಾರವಾಗಿದೆ ಅಂತ ಹೇಳಿದ್ರೆ ಸುಮಾರು 7 ಅಡಿ ಎತ್ತರ ಇರುವಂತಹ ಲಿಂಗ. ಅದರ ಪೀಠ, ಅದರ ಕೆಳಭಾಗ ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿದ್ರೆ ಇದನ್ನು ಒಂದು 7-8 ಜನ ಸುತ್ತು ಹಿಡ್ಕೋಬೇಕು, ಅಷ್ಟು ಸುತ್ತಳತೆ ಬರುತ್ತೆ. ಎಷ್ಟು ಬೃಹದಾಕಾರವಾಗಿರುವಂಥ ಲಿಂಗ ಇದು. ಇದೇ ಥರದ ಲಿಂಗ ನಮಗೆ ದೇವನಹಳ್ಳಿ ತಾಲೂಕಿನ ಬೊಮ್ಮವಾರದಲ್ಲೂ ಕೂಡ ಇದೆ. ಅದು ಇಷ್ಟು ದೊಡ್ಡದಾಗಿಲ್ಲ, ಆದರೆ ಇದೇ ರೀತಿಯ ಒಂದು ಲಿಂಗ ನಮಗೆ ಅಲ್ಲೂ ಕೂಡ ಕಂಡು ಬರುತ್ತೆ. ಇದು ಲಕ್ಷ್ಮಣೇಶ್ವರ ದೇವಸ್ಥಾನದ ಹೊರಭಾಗ. ನೋಡಿ, ಇದೆಲ್ಲ ತುಂಬ ಸೂಕ್ಷ್ಮವಾಗಿ ನಾವು ಅನೇಕ ಪ್ರಾಣಿಗಳನ್ನು ಕೆತ್ತನೆ ಮಾಡಿರೋದು ನೋಡ್ತೀವಿ. ಸೊ ಇದು ಒಂದು ದೇವಕೋಷ್ಠ. ಇದು ದೇವಕೋಷ್ಠದಲ್ಲಿ ನಾವು ಶಿವನ ತಾಂಡವ ರೂಪವನ್ನು ನೋಡಬಹುದು. ಸೊ ಹಾಗೆ ಈ ಕಡೆ ಕೂಡ ಏನೋ ರಿನೋವೇಷನ್ ಕೆಲಸ ನಡೀತಾ ಇದೆ. ಮೇಲ್ಭಾಗದ ಶಿಖರವನ್ನು ಏನೋ ಹೊಸದಾಗಿ ಕಟ್ಟಿದ್ದಾರೆ, ಇಲ್ಲ ಜೀರ್ಣೋದ್ಧಾರ ಮಾಡಿಸ್ತಾ ಇದ್ದಾರೆ ಅನಿಸುತ್ತೆ. ಸೊ ಇಲ್ಲೂ ಕೂಡ ನಾವು ಅನೇಕ ಶಾಸನಗಳನ್ನು ನೋಡಬಹುದು. ಸೊ ಇಲ್ಲಿ ಈ ಕಡೆ ಕೊನೆಯ ಭಾಗದಲ್ಲಿ ವಿಘ್ನೇಶ್ವರ ದೇವಸ್ಥಾನ ಇದೆ, ಅಂದರೆ ಗಣಪತಿ. ನಾವು ದೇವಸ್ಥಾನದ ಮುಂಭಾಗ ಸುಬ್ರಹ್ಮಣ್ಯ ಸ್ವಾಮಿಯನ್ನು ನೋಡಿದ್ವಿ. ಇಲ್ಲಿ ಗಣಪತಿಯ ಒಂದು ಗುಡಿ ಇದು. 3 ಅಡಿ ಎತ್ತರ ಇರುವಂತಹ ಗಣಪತಿ ಮೂರ್ತಿಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸ್ನೇಹಿತರೆ, ಆವನಿಯ ಈ ರಾಮಲಿಂಗೇಶ್ವರ ದೇವಾಲಯದ ಸಮುಚ್ಚಯ ಕರ್ನಾಟಕದ ದೇವಸ್ಥಾನಗಳಲ್ಲೇ ವಿಶೇಷವಾದ ಸ್ಥಾನವನ್ನು ಪಡ್ಕೊಂಡಿರುವಂಥದ್ದು. ಅಷ್ಟು ವಿಶೇಷ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ನೊಳಂಬ, ಚೋಳ, ರಾಷ್ಟ್ರಕೂಟ, ಗಂಗಾ, ಹೊಯ್ಸಳ, ವಿಜಯನಗರ ಇವರೆಲ್ಲರ ಕಾಲಕ್ಕೂ ಸಲ್ಲುವಂಥ ಒಂದು ದೇವಸ್ಥಾನ ಇದು. ನೋಡಿ, ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಜಲಪ್ರಣಾಳ. ಇದು ಜಲಪ್ರಣಾಳ ಅಂದರೆ ಒಳಭಾಗದಲ್ಲಿ ಲಿಂಗಕ್ಕೆ ಅಭಿಷೇಕವನ್ನು ಮಾಡಿದಾಗ ಆ ನೀರು ಹೊರಭಾಗಕ್ಕೆ ಬರುವಂಥ ವ್ಯವಸ್ಥೆ ಇದು. ನೋಡಿ, ಮಕರ, ಇದು ಮಕರದ ಒಂದು ಜಲಪ್ರಣಾಳ. ನಾನು ನಿಮ್ಗೆ ಆಗಲೇ ಹೇಳ್ತಿದ್ದೆ, ಈ ದೇವಸ್ಥಾನದ ಈ ಆವನಿಯ ಪ್ರಾಂತಾಧಿಕಾರಿ ಕಾಳಮುಖ ಗುರುಗಳಾಗಿದ್ದಂತಹ ತ್ರಿಭುವನ ಕರ್ತಾರರು ಅಂತ. ನೋಡಿ, ಅವರ ಶಿಲ್ಪ ಇಲ್ಲಿದೆ ನೋಡಿ. ಇವರೇ ಆ ತ್ರಿಭುವನ ಕರ್ತಾರರು. ಆ ಪಕ್ಕದಲ್ಲಿ ಅವರ ಹೆಸರನ್ನು ಕೂಡ ನಾವು ನೋಡಬಹುದು, ಶ್ರೀ ತ್ರಿಭುವನ ಕರ್ತಾರರು ಅಂತ. ನೋಡಿ, ಇವರೇ ಆ ತ್ರಿಭುವನ ಕರ್ತಾರರು, ಕಾಳಮುಖ ಯತಿಗಳು. ಈ ಆವನಿಯ ಆಡಳಿತವನ್ನು ನೋಡ್ಕೊಳ್ತಾ ಇದ್ದಂತಹ ಒಬ್ಬ ಗುರುಗಳು, ಅಧಿಕಾರಿಗಳು. ನೋಡಿ, ನೀವು ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ಬೆಟ್ಟವನ್ನು ನೋಡ್ತಾ ಇದ್ದೀರಾ. ಅದು ಆವನಿ ಬೆಟ್ಟ. ಅದು ಆ ಬೆಟ್ಟಕ್ಕೂ ರಾಮಾಯಣಕ್ಕೂ ಸಂಬಂಧ ಇದೆ ಅನ್ನೋ ಒಂದು ಜನಪದ ನಂಬಿಕೆ ಈ ಭಾಗದಲ್ಲಿದೆ. ಸ್ನೇಹಿತರೆ, ಕೋಲಾರ ಜಿಲ್ಲೆ, ಅದು ಸ್ಪೆಷಲಾಗಿ ಮುಳಬಾಗಿಲು ಈ ಭಾಗದಲ್ಲೆಲ್ಲ ಇತಿಹಾಸದ ಕ್ಷೇತ್ರದಲ್ಲಿ ಅಪಾರವಾಗಿ ಕೆಲಸ ಮಾಡಿರುವಂತಹ ಮಹನೀಯರು ಅಂದರೆ ನಮ್ಮ ಶಾಸನ ತಜ್ಞರಾದಂತಹ ಶ್ರೀ KR Narasimhan sir ಒಬ್ಬರು. ಮತ್ತು ಹಾಗೆ ಈ ಜಿಲ್ಲೆಯ ದೇವಾಲಯಗಳು, ಸ್ಮಾರಕಗಳು, ವೀರಗಲ್ಲುಗಳು ಇವುಗಳ ಬಗ್ಗೆ ಎಲ್ಲ ಅಪಾರವಾದ ಒಲವು ಮತ್ತು ಸಂರಕ್ಷಣೆಯ ಒಂದು ಅರಿವನ್ನು ಮೂಡಿಸ್ತಾ ಇರುವಂತಹ ಡಾಕ್ಟರ್ ಶಿವಪ್ಪ ಅರಿವು ಅವರು, ಹಾಗೆ ಇನ್ನೂ ಹಲವಾರು ಇತಿಹಾಸಕಾರರು ಕೋಲಾರ ಜಿಲ್ಲೆಯ ಈ ದೇವಸ್ಥಾನಗಳು, ಸ್ಮಾರಕಗಳ ಉಳಿವಿಗಾಗಿ ಶ್ರಮಿಸ್ತಾ ಇದ್ದಾರೆ. ಅವರ ಎಲ್ಲರ ಶ್ರಮ ಈ ಒಂದು ದೇವಸ್ಥಾನಗಳ ಉಳಿವಿನಲ್ಲಿ ನಾವು ಕಾಣ್ತೀವಿ. ಹಾಗೆ ಈ ಒಂದು ತಾಲೂಕು, ಈ ಒಂದು ಜಿಲ್ಲೆಯಲ್ಲಿ ನಮಗೆ ಸಾವಿರಾರು ವರ್ಷಗಳ ಹಿಂದಿನ ದೇವಸ್ಥಾನಗಳು ಕಾಣಿಸ್ತವೆ. ಹಾಗೆ ಈ ಒಂದು ಜಿಲ್ಲೆಯಲ್ಲಿ ಪ್ರಾಗೈತಿಹಾಸಿಕ ನೆಲೆಗಳು ಕೂಡ ಹಲವಾರು ಇದ್ದಾವೆ. ನೋಡಿ, ಇದು ದೇವಸ್ಥಾನದ ಹೊರಭಾಗ. ಇದು ನಾವು ಏನು ಲಕ್ಷ್ಮಣ ರಾಮಲಿಂಗೇಶ್ವರ ಅಂತ ನೋಡಿದ್ವಲ್ಲ, ಆ ರಾಮಲಿಂಗೇಶ್ವರ ದೇವಸ್ಥಾನದ ಹೊರಭಾಗ. ಸ್ನೇಹಿತರೆ, ಈ ನೊಳಂಬರ ಇತಿಹಾಸವನ್ನು ನೋಡೋದಾದರೆ ನಾವು ಕದಂಬರ ರಾಜಕುಮಾರಿ ದೀವಪರಸಿಯನ್ನು ನೊಳಂಬರ ಅರಸ ಎರಡನೇ ಪೊಳಲ್ಚೋರ ಮದುವೆ ಆಗಿರ್ತಾನೆ. ಆದರೆ ಪೊಳಲ್ಚೋರ ನಿಧನ ನಂತರ ಗಂಗರಿಂದ ಆಕೆಗೆ ತುಂಬ ಅಪಾಯ ಇರುತ್ತೆ. ಆದರೆ ಆಕೆಗೆ ಇಬ್ಬರು ಮಕ್ಕಳಿರ್ತಾರೆ. ಆ ಮಕ್ಕಳನ್ನು ಆಕೆ ಸಲಹುವಂಥ ಒಂದು ಜವಾಬ್ದಾರಿ ಆಕೆ ಮೈ ಮೇಲೆ ಬೀಳುತ್ತೆ. ಆದರೆ ಆಕೆ ಎದೆಗುಂದೋದಿಲ್ಲ. ಆ ದೀವಪರಸಿ ನಮ್ಮ ತ್ರಿಭುವನ ಕರ್ತಾರರ ಆಶ್ರಯವನ್ನು ಪಡೆದು ಆ ಇಬ್ಬರು ಮಕ್ಕಳನ್ನು ಕಾಪಾಡ್ತಾಳೆ. ಹಾಗೆ ಈ ಎರಡು ಕೆರೆಗಳನ್ನು ಕೂಡ ಕಟ್ಟಿಸ್ತಾಳೆ. ಅದರಲ್ಲಿ ಒಂದು ಕೆರೆ ನಮ್ಮ ಬೇತಮಂಗಲದ ಬೃಹದಾಕಾರವಾಗಿರುವಂತಹ ಒಂದು ಕೆರೆ. ಹಾಗೆ ಇನ್ನೂ ಒಂದು ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಹಿಂಭಾಗದಲ್ಲಿ ಆವನಿ ಬೆಟ್ಟ ಅಂತ ಹೇಳಿದೆ ನಾನು. ಆವನಿ ಬೆಟ್ಟಕ್ಕಿರುವಂತಹ ಒಂದು ರಾಮಾಯಣ ಮತ್ತು ಆವನಿ ಬೆಟ್ಟಕ್ಕಿರುವಂತಹ ಒಂದು ಸಂಬಂಧ ಏನಪ್ಪ ಅಂದರೆ, ಆ ಬೆಟ್ಟದ ಮೇಲ್ಗಡೆ ವಾಲ್ಮೀಕಿ ಮಹರ್ಷಿಗಳ ಒಂದು ಗುಹೆ ಇದೆ. ಅಲ್ಲಿ ಸೀತಾಮಾತೆ 14 ವರ್ಷಗಳ ಕಾಲ ವನವಾಸವನ್ನು ಮಾಡಬೇಕಾದ್ರೆ ಸೀತಾಮಾತೆ ಇಲ್ಲಿ ಅವರ ಆಶ್ರಮದಲ್ಲಿ ಇರ್ತಾಳೆ. ಹಾಗೆ ಅದೇ ಸಮಯದಲ್ಲಿ ಲವಕುಶರ ಜನನ ಆಗುತ್ತೆ. ಲವಕುಶರ ಜನನ ಆದ ನಂತರ ಅವರು ಬೆಳೆದು ದೊಡ್ಡವರಾಗ್ತಾ ಇದ್ದಾಗೆ ಇಲ್ಲಿ ರಾಮ ಮತ್ತು ಲವಕುಶರಿಗೆ ಯುದ್ಧವಾದಂತಹ ಒಂದು ಸನ್ನಿವೇಶ, ಅದು ಇಲ್ಲಿನ ಒಂದು ಜನಪದದ ಒಂದು ಕತೆ. ಆದರೆ ಆ ಕತೆಗೂ ಮತ್ತು ನಾವು ದೀವಬ್ಬರಸಿ ತ್ರಿಭುವನ ಕರ್ತಾರರ ಒಂದು ಐತಿಹಾಸಿಕ ಘಟನೆಗಳನ್ನು ನೋಡೋದಾದರೆ, ಆ ದೀಪ ಬೆರೆಸಿ ತನ್ನ ಇಬ್ಬರು ಮಕ್ಕಳನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ತ್ರಿಭುವನಕರ್ತಾರರ ಆಶ್ರಯವನ್ನು ಬೇಡಿ ಇಲ್ಲಿ ಬಂದಿರುವಂಥದ್ದು. ಅದು ನಾವು ರಾಮಾಯಣದ ಸೀತೆ ಮತ್ತು ಲವಕುಶರಿಗೆ ನಾವು ಟ್ಯಾಲಿ ಮಾಡ್ಬೋದು. ಆ ಒಂದು ಐತಿಹಾಸಿಕ ಘಟನೆಯನ್ನು ನಮ್ಮ ಜನರು ತಮ್ಮ ಜನಪದದ ಒಂದು ಕಥೆಯ ಮುಖಾಂತರ ರಾಮಾಯಣಕ್ಕೆ ಲಿಂಕ್ ಮಾಡಿ ಇವತ್ತಿಗೂ ಉಳಿಸ್ಕೊಂಡಿರೋದು ತುಂಬ ಗ್ರೇಟ್ ಅನಿಸುತ್ತೆ. ಅಂಥ ಒಂದು ಮಹತ್ವದ ಒಂದು ವಿಚಾರ ನಮ್ಮ ಆವನಿಯ ಬೆಟ್ಟ ಮತ್ತು ಇಲ್ಲಿನ ಇತಿಹಾಸ ಮತ್ತು ರಾಮಾಯಣ, ಈ ಮೂರಕ್ಕೂ ತಳುಕು ಹಾಕಿಕೊಂಡಿರುವಂಥದ್ದು. ನೋಡಿ, ಇಲ್ಲಿ ನೋಡ್ತಾ ಇದ್ದೀರಾ, ಇದು ಒಂದು ಈಶ್ವರನ ಗುಡಿ ಮುಂಭಾಗ ಇರುವಂತಹ ಬೃಹದಾಕಾರವಾಗಿರುವಂತಹ ಒಂದು ಮಾನಸ್ತಂಭ ರೀತಿಯ ಒಂದು ಕಂಬ. ಇದು ಕೂಡ ನಮಗೆ ಮೇಲ್ಭಾಗದಲ್ಲಿ ಗಂಗರ ಶೈಲಿಯ ಅಥವಾ ನೊಳಂಬರ ಶೈಲಿಯ ರಚನೆ ಇದೆ. ಇದರ ಒಳಭಾಗದಲ್ಲಿ ಒಂದು ಪುಟ್ಟ ಗುಡಿ ಇದು. ಈ ಗುಡಿಯ ಒಳಗಡೆ ಸುಮಾರು 1 ಅಡಿ ಎತ್ತರದ ಒಂದು ಲಿಂಗ ಇದೆ. ಅದರ ಮುಂಭಾಗದಲ್ಲಿ ಒಂದು ಪುಟ್ಟದಾಗಿರುವಂತಹ ಒಂದು ನಂದಿ ವಿಗ್ರಹ ಇದೆ. ನೋಡಿ, ಇಲ್ಲೆಲ್ಲ ಶಾಸನಗಳನ್ನು ನೋಡ್ತೀವಿ. ಮತ್ತು ನೋಡಿ, ಈ ದೇವಸ್ಥಾನದ ಹೊರಭಾಗದಲ್ಲಿ ಹಲವಾರು ರೀತಿಯ ಪುರುಷ ಶಿಲ್ಪಗಳು ಮತ್ತು ಯತಿಯರು ಮತ್ತು ಯೋಗಾಸನ ಮತ್ತು ಅಥವಾ ತಪೋನಿರತ ಭಂಗಿಯಲ್ಲಿರುವಂತಹ ಯತಿಗಳನ್ನು ನಾವು ನೋಡ್ತೀವಿ. ಹಾಗೆ ಇಲ್ಲಿ ನಾಥಪಂಥ ಅಂದರೆ ನಾಥಪಂಥಕ್ಕೆ ಸಂಬಂಧಪಟ್ಟಂತಹ ಹಲವಾರು ಶಿಲ್ಪಗಳನ್ನು ಕೂಡ ನಾವಿಲ್ಲಿ ನೋಡಬಹುದು. ನೋಡಿ, ಈ ಪ್ಯಾನೆಲ್ನಲ್ಲಿ ನಾವು ಆನೆಗಳ ಶಿಲ್ಪಗಳನ್ನು ನೋಡ್ತೀವಿ. ಆನೆ, ಕುದುರೆ ಮತ್ತು ಕಾಲ್ಪನಿಕ ಪ್ರಾಣಿಗಳು, ಯಾಳಿ, ಸಿಂಹ, ಈ ರೀತಿಯ ಹಲವು ಪ್ರಾಣಿಗಳ ಶಿಲ್ಪಗಳನ್ನು ನಾವು ಈ ಒಂದು ಪ್ಯಾನೆಲ್ನಲ್ಲಿ ನೋಡ್ತೀವಿ. ಇದೇ ದೇವಾಲಯದ ಸಮುಚ್ಚಯದಲ್ಲಿ ನಮಗೆ ವಾಲಿ ಮತ್ತು ಸುಗ್ರೀವ ದೇವಾಲಯ ಅಂತ ಇದೆ. ನೋಡಿ, ಇದು ಪ್ಯೂರ್ ನೊಳಂಬ ಶೈಲಿ ಇದು. ಈ ಬಾಗಿಲುವಾಡ ಇದೆಯಲ್ಲ, ಅದು ನೋಡಿ ಎಷ್ಟು ಅದ್ಭುತವಾಗಿ ಕೆತ್ತನೆ ಮಾಡಲಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ಕಾಲ್ಪನಿಕ ಯಾಳಿಯ ಶಿಲ್ಪಗಳಿದ್ದಾವೆ. ಅದನ್ನು ಸವಾರಿ ಮಾಡ್ತಾ ಇರುವಂತಹ ಸವಾರರ ಶಿಲ್ಪ ಇದೆ. ಮತ್ತು ಈ ಭಾಗದಲ್ಲಿ ಕುಂಭದಿಂದ ಮೇಲೆ ಬಂದಿರುವಂತಹ ಒಂದು ಬಳ್ಳಿಯ ಒಂದು ಕೆತ್ತನೆ ಇದೆ. ಇದರ ಅಲಂಕರಣ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದರ ಒಳಭಾಗದಲ್ಲಿ ಒಂದು ಶಿವಲಿಂಗ ಇದೆ. ನೋಡಿ, ಇದೆಲ್ಲ ರಾಮಾಯಣಕ್ಕೆ ಸಂಬಂಧಪಟ್ಟಿರುವಂಥದ್ದು. ಅಂದರೆ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ, ವಾಲಿ, ಸುಗ್ರೀವ, ಇಡೀ ಆವನಿಯ ಒಂದು ಸ್ಥಳ ರಾಮಾಯಣಕ್ಕೆ ಲಿಂಕ್ ಆಗಿರುವಂಥದ್ದು. ಇದರ ವಾಲಿ ಮತ್ತು ಸುಗ್ರೀವರ ಗುಡಿಯ ಪಕ್ಕದಲ್ಲೇ ಇನ್ನೊಂದು ಗುಡಿ ಕೂಡ ಇದೆ. ಇದು ಸ್ವಲ್ಪ ಕಲ್ಲು ಸೌದೋಗಿದೆ. ಇದರ ಒಳಭಾಗದಲ್ಲಿ ಕೂಡ ನಮಗೆ ಒಂದು ಲಿಂಗ ಕಾಣುತ್ತೆ. ಇದಿಷ್ಟೇ ಅಲ್ಲ ಸ್ನೇಹಿತರೆ, ಈ ದೇವಸ್ಥಾನದ ಆವರಣದಲ್ಲಿ ಹಲವು ಶಿವಲಿಂಗಗಳನ್ನು ಕೂಡ ಸಂರಕ್ಷಣೆ ಮಾಡಲಾಗಿದೆ. ನೋಡೋಣ, ಇಲ್ಲಿ ಒಂದು ಮಂಟಪ ಕಟ್ಟಿ ಆ ಮಂಟಪದೊಳಗಡೆ ಹಲವು ಶಿವಲಿಂಗಗಳನ್ನು ಸಂರಕ್ಷಣೆ ಮಾಡಿದ್ದಾರೆ. ನೀವು ನೋಡ್ತಾ ಇದ್ದೀರಾ, ಇಲ್ಲೊಂದು ಶಿವಲಿಂಗ ಇದೆ. ನೋಡಿ, ಇಲ್ಲೂ ಕೂಡ 1, 2, 3, 4, 5 ಲಿಂಗಗಳಿದೆ.
ನೋಡ್ತಾ ಇದ್ದೀರಾ, ಒಟ್ಟು 5 ಲಿಂಗಗಳನ್ನು ಇಲ್ಲಿ ಸಂರಕ್ಷಣೆ ಮಾಡಿದ್ದಾರೆ. ನೋಡಿ, ಇಲ್ಲಿ ನಾವು ರಾಮಲಿಂಗೇಶ್ವರ ನೋಡಿದ್ವಿ, ಲಕ್ಷ್ಮಣಲಿಂಗೇಶ್ವರ ನೋಡಿದ್ವಿ, ಆಮೇಲೆ ವಾಲಿ ಮತ್ತು ಸುಗ್ರೀವ ಪ್ರತಿಷ್ಠಾಪನೆ ಮಾಡಿದಂಥ ಲಿಂಗಗಳು ನೋಡಿದ್ವಿ. ಅದೇ ಇಲ್ಲಿ ಇನ್ನೊಂದು ಬಿಟ್ಟಿದ್ದೀವಿ, ಭರತೇಶ್ವರ ದೇವಾಲಯ. ಆ ಭಾಗದಲ್ಲಿ ಶತ್ರುಘ್ನ ಲಿಂಗೇಶ್ವರ ಕೂಡ ನೋಡಿದ್ವಿ ಮೊದಲಿಗೆ. ಸೊ ಇದು ಭರತೇಶ್ವರ ದೇವಾಲಯ. ಈ ದೇವಾಲಯದಲ್ಲಿ ನೋಡಿ, ಈ ದೇವಾಲಯಕ್ಕೆ ಅಭಿಮುಖವಾಗಿ ನಾವು ಇಲ್ಲಿ ನಂದಿಯನ್ನು ನೋಡಬಹುದು. ತುಂಬ ಸುಂದರವಾಗಿ ಕೆತ್ತನೆಗಳಿರುವಂತಹ ಒಂದು ನಂದಿ ಮೂರ್ತಿ. ಸಮರ್ ಚೆನ್ನಾಗಿದೆಯಾ? ಏನಿಟ್ಟೆ? ಓ, ನಂದಿಗೆ ಕಾಳಿಟ್ಟಿದ್ಯಾ? ತಿನ್ಲಿ ತಿನ್ಲಿ. ಇಷ್ಟ ಆಯ್ತಾ ನಂದಿ ನಿಂಗೆ?
ಇಷ್ಟ ಆಯ್ತು.
ಹಾಂ, ಇಷ್ಟನಾ?
ನಂಗೆ ಇಷ್ಟ ನಂದಿನಿ. ಆಮೇಲೆ ಸೀಕ್ರೆಟ್ ಹೇಳಿದೆ.
ಇಷ್ಟನಾ? ಓ, ಸೀಕ್ರೆಟ್ ಹೇಳ್ದಾ?
ಹೇಳಿಲ್ಲ ನಾನು.
ನನಗೆ ಹೇಳಲ್ವಾ?
ಹೇಳಿ.
Very bad. ನೋಡಿ, ಇದು ಭರತೇಶ್ವರ ಲಿಂಗ ಇರುವಂತಹ ಗುಡಿ. ಇದೆಲ್ಲ ಬಹುಶಃ ವಿಜಯನಗರ ಅರಸರ ಕಾಲದಲ್ಲಿ ಬಹುತೇಕ ಜೀರ್ಣೋದ್ಧಾರ ಆಗಿದೆ. ಆದರೆ ನಮಗೆ ಕಂಬಗಳು ಮೂಲ ದೇವಾಲಯದ ಕಂಬಗಳೇ ಕಾಣಿಸ್ತವೆ ಇಲ್ಲಿ. ಇದ್ರೊಳಗಡೆ ಕೂಡ ಒಂದು ಶಿವಲಿಂಗ ಇದೆ, ಭರತೇಶ್ವರ ಲಿಂಗ. ಇದು ಕೂಡ ತುಂಬ ದೊಡ್ಡದಾಗಿರುವಂತಹ ಲಿಂಗ. ವಿಶೇಷ ಏನಪ್ಪ ಅಂದರೆ ಇಲ್ಲಿರುವಂತಹ ಎಲ್ಲ ಲಿಂಗಗಳ ಮೇಲೂ ಕೂಡ ನಮಗೆ ಬ್ರಹ್ಮಸೂತ್ರದ ಒಂದು ರಚನೆ ಕಾಣುತ್ತೆ. ಸ್ನೇಹಿತರೆ, ಈ ದೇವಸ್ಥಾನದ ಆವರಣದಲ್ಲಿರುವಂತಹ ಒಂದು ಗುಡಿ ಮೇಲೆ ನಮಗೆ ವಿಜಯನಗರ ಅರಸರ ಲಾಂಛನ ನೋಡಿ ಇಲ್ಲಿದೆ. ನೋಡಿ, ವರಾಹ, ಕತ್ತಿ, ಪಟ್ಟದ ಕತ್ತಿ. ನೋಡಿ, ಈ ಕಡೆ ಇನ್ನೂ ಸ್ಪಷ್ಟವಾಗಿ ಕಾಣುತ್ತೆ. ವರಾಹ, ಸೂರ್ಯ, ಚಂದ್ರ ಮತ್ತು ಕತ್ತಿ. ಇದು ವಿಜಯನಗರ ಸಾಮ್ರಾಜ್ಯದ ಒಂದು ಲಾಂಛನ. ಸ್ನೇಹಿತರೆ, ಮುಳುಬಾಗಿಲಿಗೆ ಸಮೀಪ ಇರುವಂತಹ ಆವನಿಯ ಈ ಒಂದು ದೇವಾಲಯ ಸಮುಚ್ಚಯವನ್ನು ನೀವು ನೋಡಿದ್ರಲ್ಲ, ನೀವು ಮರೀದೇ ನೋಡಲೇಬೇಕಾಗಿರುವಂತಹ ಒಂದು ದೇವಾಲಯ ಇದು. ಯಾಕಂದರೆ ತುಂಬ ಜನಕ್ಕೆ ಇಲ್ಲಿ ಇಂಥ ಒಂದು ಅದ್ಭುತವಾದ ದೇವಸ್ಥಾನ ಇದೆ ಅನ್ನೋದು ತುಂಬ ಜನಕ್ಕೆ ಗೊತ್ತಿಲ್ಲ. ಬೆಂಗಳೂರಿಂದ ಬರೀ ಒಂದು 2 ಅವರ್ ಡ್ರೈವಲ್ಲಿ ಈ ಒಂದು ದೇವಸ್ಥಾನವನ್ನು ನೋಡ್ಬೋದು. ನೀವೇನಾದರೂ ಇಲ್ಲಿಗೆ ಬಂದರೆ ಮರೀದೆ ಇಲ್ಲೇ ಬರೋ ಒಂದು 4 ಕಿಲೋಮೀಟರ್ ದೂರದಲ್ಲಿರುವಂತಹ ವಿರೂಪಾಕ್ಷೇಶ್ವರ ದೇವಸ್ಥಾನವನ್ನು ಕೂಡ ನೋಡಿ. ಹಾಗೆ ಅಲ್ಲಿಂದ ಮುಳುಬಾಗಿಲಿಗೆ ಹೋದರೆ ಅಲ್ಲೂ ಒಂದು 2-3 ದೇವಸ್ಥಾನ ಇದ್ದಾವೆ. ಅಲ್ಲಿಂದ ಆ ಕಡೆಗೆ ಕುರುಡುಮಲೆ ಸೋಮೇಶ್ವರ ಗಣಪತಿಯ ದೇವಸ್ಥಾನವನ್ನು ಕೂಡ ನೀವು ನೋಡ್ಬೋದು. ನೋಡಿ, ಆವನಿ ಬೆಟ್ಟ, ಆವನಿಯ ದೇವಾಲಯ ಸಮುಚ್ಚಯ ಇದಿಷ್ಟೇ ಅಲ್ಲದೆ ಊರಿಂದ ಹೊರಗಡೆ ಇರುವಂತಹ ಒಂದು ಹೂವಿನ ತೋಟ ಇದೆ, ಒಂದು ರೆಕಾರ್ಡ್ ಆಗಿದೆ. ಆವನಿಯ ಹೂವಿನ ಸುಬ್ರಾಯರ ಹೊಲದಲ್ಲಿ 3 ವೀರಗಲ್ಲುಗಳಿದೆ ಅಂತ ನನ್ನ ಮಿತ್ರ ಪವನ್ ಅವರು ಒಂದು ಪೋಸ್ಟ್ ಹಾಕಿದ್ರು. ಅದ್ರ ಪ್ರಕಾರ ನಾನು ನೋಟ್ಸ್ ಮಾಡಿಕೊಂಡೆ. ಆವಾಗ ನೊಳಂಬರ ಅರಸ ದಿಲೀಪ ಅಂದರೆ ಕ್ರಿಸ್ತಶಕ 950 ಆ ಸಮಯ, ಅಂದರೆ ಇಂದಿಗೆ 1000 ವರ್ಷಗಳ ಹಿಂದೆ, ಆಗ ಒಂದು ಯುದ್ಧ ನಡೆಯುತ್ತೆ, ಒಂದು ಹೋರಾಟ ನಡೆಯುತ್ತೆ. ಏನು ಅಂದರೆ ಆವನಿಯ ಗುರುಗಳಾದಂತಹ ತ್ರಿಭುವನ ಕರ್ತಾರರು, ಈಗಾಗಲೇ ಅವ್ರ ಬಗ್ಗೆ ಹೇಳಿದ್ದೀನಿ ನಾನು. ಅವರು ಇಲ್ಲಿ ಆಳ್ವಿಕೆಯನ್ನು ನಡೆಸ್ತಾ ಇರಬೇಕಾದ್ರೆ ಇಲ್ಲಿ ಯಾರು ಆವನಿಯ ಅಚ್ಚಮ್ಮನ ಮಗ ಬಲ್ಲದ ಅಂತ ಊರಳಿವಿನ ಹೋರಾಟದಲ್ಲಿ ಸಾವನ್ನಪ್ತಾನೆ. ಊರಳಿವು ಅಂದರೆ ಶತ್ರುಗಳು ಬಂದು ಇಡೀ ಊರನ್ನೇ ನಾಶ ಮಾಡುವಂಥದ್ದು, ಬೆಂಕಿ ಹಚ್ಚಿ ನಾಶ ಮಾಡುವಂಥದ್ದು. ಅಂಥ ಒಂದು ಹೋರಾಟದಲ್ಲಿ ಆ ಬಲ್ಲದ ಅನ್ನೋ ಒಬ್ಬ ವ್ಯಕ್ತಿ ಹೋರಾಟವನ್ನು ಮಾಡಿ ಸಾವನ್ನಪ್ತಾನೆ. ಶತ್ರುಗಳು ವಶಪಡಿಸ್ಕೊಂಡಿದ್ದಂತಹ ಹಸುಕರುಗಳನ್ನು ತನ್ನ ಸ್ವಾಧೀನಕ್ಕೆ ಪಡ್ಕೊಂಡು ಪ್ರಾಣವನ್ನು ಬಿಡ್ತಾನೆ. ಆತನ ನೆನಪಿಗಾಗಿ ಹಾಕಿರುವಂತಹ ಒಂದಷ್ಟು ವೀರಗಲ್ಲುಗಳು ಕೂಡ ಅಲ್ಲಿದ್ದಾವೆ. ಇಷ್ಟು ವಿಶೇಷವಾಗಿರುವಂತಹ ಆವನಿ ಒಂದು ಪುಣ್ಯ ಸ್ಥಳ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಒಂದು ಕೋಲಾರ ಜಿಲ್ಲೆಯ ಒಂದು ಹೆಮ್ಮೆ ಅಂತಲೇ ಹೇಳ್ಬೋದು. ಆವನಿ 1000 ವರ್ಷಗಳಿಗೂ ಹಿಂದಿನ ಇತಿಹಾಸವನ್ನು ತನ್ನ ಒಡಲಲ್ಲಿ ಇಟ್ಕೊಂಡು ಎಲ್ಲರನ್ನೂ ಕೈಬೀಸಿ ಕರೀತಾ ಇರುವಂತಹ ಒಂದು ಊರು ಆವನಿ. ಇತಿಹಾಸ ಪ್ರಸಿದ್ಧ ಆವನಿ ಸ್ಥಳ, ಆವಣ್ಯ, ಆವನಿಯ ಒಂದು ಆವನಿ ನಾಡು, ಇಷ್ಟೆಲ್ಲ ಹೆಸರುಗಳಿಂದ ಈ ಒಂದು ಊರು ಕರೆಯಲ್ಪಡುತ್ತಾ ಇತ್ತು ಸಾವಿರಾರು ವರ್ಷಗಳಿಂದ. ಹಲವಾರು ರಾಜವಂಶಸ್ಥರು ಗಂಗಾ, ಬಾಣ, ನೊಳಂಬ, ಹೊಯ್ಸಳ, ಚೋಳ, ವಿಜಯನಗರ ಇವರೆಲ್ಲರೂ ತಮ್ಮ ಕೊಡುಗೆಯನ್ನ ಈ ಒಂದು ದೇವಸ್ಥಾನಕ್ಕೆ ಕೊಟ್ಟಿದ್ದಾರೆ. ಇಂಥ ಒಂದು ದೇವಸ್ಥಾನವನ್ನ ನೀವಂತೂ ನೋಡಲೇಬೇಕು. ಈ ವಿಡಿಯೋ ನೋಡ್ತಾ ಇದ್ದೀರಾ ಅಷ್ಟು ಮಾತ್ರ ಸಾಲದು, ಸ್ವತಃ ನೀವೇ ಬಂದು ಇಲ್ಲಿ ನೋಡಿದ್ರೆ ನಿಮ್ಗೆ ಇನ್ನೂ ತುಂಬ ಎಕ್ಸೈಟ್ಮೆಂಟ್ ಆಗುತ್ತೆ, ತುಂಬ ಖುಷಿ ಅನಿಸುತ್ತೆ. ಅಷ್ಟು ಮಟ್ಟಿಗೆ ಈ ವಿಡಿಯೋ ಸಾರ್ಥಕ ಅಂತಲೇ ನಾನು ಭಾವಿಸ್ತೀನಿ. ನೀವು ದಯವಿಟ್ಟು ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈಗಾಗಲೇ ನಾನು ಹಲವಾರು ರೀತಿಯ ವಿಡಿಯೋಗಳನ್ನು ಹಾಕಿದ್ದೀನಿ, ಆ ವಿಡಿಯೋಗಳನ್ನು ಕೂಡ ನೀವು ನೋಡಿ. ಈ ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹೀಗೆ ಸದಾ ನಿಮ್ಮ ಪ್ರೋತ್ಸಾಹ ನಮ್ಮ Just Kannadiga ಯೂಟ್ಯೂಬ್ ಚಾನಲ್ಗೆ ಇರಲಿ. ನಮಸ್ಕಾರ.